ಪ್ರಶಸ್ತಿಯನ್ನು ಸ್ವೀಕರಿಸಲು ಬಂದಂತ ಎಲ್ಲ ಕವಿಗಳೇ, ವಿದ್ವಾಂಸರೇ ಹಾಗೂ ಪತ್ರಕರ್ತ ಮಿತ್ರರೇ, ಇವತ್ತಿನ ದಿವಸ ನಮ್ಮ ಮಟೋಳಿ ಗುರುಗಳು, ನಾ ಎಷ್ಟು ಅದೃಷ್ಟವಂತ ಹೇಳ್ತೇನೆ ನಿಮಗೆ. ನಿಮಗ್ ಮಟೋಳಿ ಸರ್ ಕೆಲವು ಜನ ನೋಡಿಲ್ ನೀವಿಲ್ಲಿ, ಕರೆ ಹೇಳ್ರಿ, ಎಷ್ಟ್ ಜನ ನೋಡಿಲ್ ಕೈ ಎತ್ರಿ? ಇವತ್ತ ನೋಡಿರೋರು ಸ್ವಲ್ಪ ಜನ ನೋಡ್ರಿ, ಇಷ್ಟ್ ಜನ ಇವತ್ತ ನೋಡ್ಯಾರ ಮಟೋಳಿ ಸರ್ನ. ನಾ ಯಾಕೆ ಅದೃಷ್ಟವಂತಂದ್ರ ದಿವ್ಸ ನೋಡ್ತೇನೆ ನಾನು. ಜಮಖಂಡಿ ಸಿದ್ದರಾಮೇಶ್ವರ ಕಾಲೋನಿಯ ಏನೋ ಒಂದು ಎಂಡಲ್ಲಿ ಬಸ್ ಡಿಪೋ ರೋಡಿಗೆ ನಮ್ದು ಅವ್ರದ್ದು ಮನಿ ಬರ್ತದ. ದಿವಸ ಸಂಜೆಗೆ ಒಂಬತ್ತುವರೆಗೆ ಊಟ ಮಾಡಿ ವಾಕಿಂಗ್ ಬರ್ಬೇಕಾರ ಅವ್ರು ನಮ್ಮ ಮನಿ ಮುಂದೆ ಹಾದು ಹೋಗ್ಬೇಕು. ಹೋಗುವಾಗ ಸುಮ್ಮನೆ ಹೋಗಂಗಿಲ್ಲ ಅವ್ರು. ನನಗ್ ಫೋನ್ ಹಚ್ತಾರ, ನಾನು ಅಲ್ಲಿ ರೋಡಿಗೆ ಬರ್ತೇನೆ, ಸರ ಮತ್ತೇನ್ ಮಾಡೋದೈತ್ರಿ ನೋಡ್ರಿ. ಒಂದು ಗಾದೆ ಮಾತು ಹೇಳ್ತದ, ಕವಿ ಕರೋತಿ ಕಾವ್ಯಾನೀರಸಂ ಜ್ಞಾನಂತಿ ಪಂಡಿತಃ. ಕವಿ ಕವಿತೆಯನ್ನ ಬರಿತಾನ, ಆ ಜ್ಞಾನವನ್ನು ಒಬ್ಬ ಪಂಡಿತ ಎಲ್ಲರಿಗೂ ಉಣಬಡಿಸ್ತಾನ. ಅಂತಹ ಒಂದು ಪಂಡಿತರು ನಮ್ಮ ಮುಂದ ಇವತ್ತು ಕೂತಾರ. ಅವರು ಬರೇ ನವೆಂಬರ್ ಒಂದನೇ ತಾರೀಕಿಗೆ ರಾಜ್ಯೋತ್ಸವವನ್ನು ಆಚರಿಸಿದ್ರೆ ನಡೆಯಂಗಿಲ್ಲ. ನಾವೆಲ್ಲರೂ ಹೇಳ್ತೀವಿ, ನಮ್ಮ ಮನೆಗೆ ಹೋಗ್ತೀವಿ. ಆದ್ರೆ ಮಟೋಳಿ ಸರ್ ನಿತ್ಯ ರಾಜ್ಯೋತ್ಸವ ಆಗ್ಬೇಕು, ನಿತ್ಯ ಕನ್ನಡದ ಪೂಜೆ ಆಗ್ಬೇಕು ಅಂತ ಕೆಲಸವನ್ನ ಯಾರಾದ್ರೂ ಮಾಡ್ತಿದ್ರ ಅವರು ಡಾಕ್ಟರ್ ಎಸ್ ಬಿ ಮಟೋಳಿ ಅವರು. ಆ ದೃಷ್ಟಿಕೋನ ನೋಡ್ರಿ ಎಷ್ಟು ವಿಭಿನ್ನವಾಗ್ಯದ. ನನಗೊಂದು ಸುಮ್ನ ಒಂದ್ ಕೋರಿಲೇಷನ್ ಕೊಡ್ಬೇಕಂತಂದ್ರ, ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿಯವರು ಡರ್ಬಾನ್ ದಿಂದ ಜೋರ್ಡಾನ್ಗೆ ಹೋಗುವಾಗ ಮಿಸ್ಟರ್ ಪುಲೆಟ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಬಂದು ಅವ್ರ ಕೈಯಲ್ಲಿ ಒಂದು ಪುಸ್ತಕ ಕೊಡ್ತಾನೆ. ಆ ಪುಸ್ತಕದ ಹೆಸರು ಅನ್ ಟು this last ಅಂತ. ಅದನ್ನ ಮುಂದೆ ಗಾಂಧೀಜಿ ಅವ್ರು ಏನ್ ಮಾಡಿದ್ರು, ಸರ್ವೋದಯಕ ಒಂದು ಪತ್ರಿಕೆಯನ್ನ ಅಥವಾ ಪುಸ್ತಕವನ್ನು ಮಾಡಿದ್ರು. ಅದರಲ್ಲಿ ಬಂಗಾರದಂತ ಮಾತುಗಳನ್ನು ಬರೆದ್ರ ಅದು ಒಂದು ದೊಡ್ಡ ಇತಿಹಾಸ. ಇಲ್ಲಿ ಮಿಸ್ಟರ್ ಪುಲೆಟ್ ಯಾರು ನಿಮಗ್ ಗೊತ್ತಿರಲಿ. ನಮ್ಮ ಶಿವಾನಂದ್ ಶೆಲ್ಲಿಕೇರಿಯವರು ಆ ಹತ್ತು ಪುಸ್ತಕಗಳ ಒಂದು ಸೆಟ್ ಅನ್ನ ನಮ್ಮ ಗುರುನಾಥ್ ಸುತಾರ್ ಸರ್ ಕೈಯಲ್ಲಿ ಕೊಟ್ಟಿದ್ರು. ಗುರುನಾಥ್ ಸುತಾರ್ ಸರ್ ನನಗ್ ಫೋನ್ ಮಾಡಿದ್ರು, ಸರ್ ಮಟೋಳಿ ಸರ್ ಮನಿ ನೋಡಿಲ್ಲ ನಾನು, ನೀವು ಬರೀ ಸರ್ ಅವ್ರ ಮನೆಗೆ ಹೋಗಿ ಪುಸ್ತಕ ಕೊಡೋಣ ಅಂತ. ನಾನು ಕರ್ಕೊಂಡು ಹೋಗಿ ಅವ್ರ ಮನೆಗೆ ಹೋಗಿ ಆ ಪುಸ್ತಕಗಳನ್ನ ಅವ್ರಿಗೆ ಕೊಟ್ಟಿವಿ. ಈಗ ಬೇಕಾದಷ್ಟು ಜನ ಪುಸ್ತಕಗಳನ್ನ ತಗೊಂಡಿವಿ, ನಮ್ಮ ಮನೆ ಒಳಗೆ ಇಟ್ಟಿವಿ. ಆದ್ರೆ ಮಟೋಳಿ ಸರ್ ಆ ಪುಸ್ತಕಗಳನ್ನ ಇಡ್ಲಿಲ್ಲ. ಅದರೊಳಗಿರುವ ಸಾಹಿತ್ಯವನ್ನ ಹುಡುಕಿದರು, ಒಳ್ಳೊಳ್ಳೆ ಕವಿತೆಗಳನ್ನ ಗುರುತಿಸಿದ್ರ. ಗುರುತಿಸಿ ಇವತ್ತಿನ ದಿವಸ ನಿಜವಾಗ್ಲೂ ನೀವೆಲ್ಲ ಅದೃಷ್ಟವಂತರು. ಯಾಕಂತಂದ್ರ ಇದು ಒಂದು ರಾಷ್ಟ್ರ ಮಟ್ಟದ ಪ್ರಶಸ್ತಿಗಿಂತಲೂ ಮಿಗಿಲು. ನೀವು ರಾಷ್ಟ್ರ ಪ್ರಶಸ್ತಿ ಹಾಕ್ಬೇಕಾರ ಅರ್ಜಿ ಹಾಕಿ ತಗೋಬೇಕು. ಇವತ್ತ ರಾಜ್ಯ ಪ್ರಶಸ್ತಿ ತಗೋಬೇಕಾರ ಅರ್ಜಿ ಹಾಕಿ ತಗೋಬೇಕ. ನೀವ್ ಯಾರ ಒಬ್ಬರ ಅರ್ಜಿ ಹಾಕಿದ್ರೆ ನೀವು ಪ್ರಶಸ್ತಿ ತಗೊಳ್ಳಿಕ್ಕೆ ನಿಮ್ಗೆ ಯಾರಿಗೂ ಗೊತ್ತೇ ಇರ್ಲಿಲ್ಲ, ಕನಸಿನಲ್ಲೂ ಕೂಡ ನೀವು ಯೋಚನೆ ಮಾಡಿರ್ಲಿಲ್ಲ. ಅಂತಹ ಒಂದು ಅದ್ಭುತ ಯೋಚನೆ ಬರ್ತಿತ್ತಂದ್ರ ಆ ಕನ್ನಡದ ಕಣ್ಮಣಿ ಅವರ ದೃಷ್ಟಿಕೋನ ಎಷ್ಟು ವ್ಯತ್ಯಾಸ ಇದೆ ಅನ್ಲಿಕ್ಕೆ ಇದೊಂದು ಉದಾಹರಣೆ ಅಂತ ಹೇಳಬಹುದು.
ಇನ್ನ ಜೋಗ ಜಲಪಾತವನ್ನ ನಾವ್ ಎಷ್ಟು ಜನ ನೋಡಿಲ್ಲ, ಎಲ್ಲರೂ ನೋಡಿದೀವಿ. ಅಬ್ಬಾ ನೀರು ಎಷ್ಟು ಮೇಲಿಂದ ಧುಮ್ಮಿಕ್ತದ ಅಂತ ಅಂದ್ಕೊಂಡ್ವಿ, ಬಾಯಿ ಮೇಲೆ ಬೆರಳನ್ನು ಇಟ್ಟುಕೊಂಡ್ವಿ, ನಮ್ಮ ಮನೆಗೆ ಬಂದ್ಬಿಟ್ಟಿವಿ. ಆದ್ರೆ ಎಂ ವಿಶ್ವೇಶ್ವರಯ್ಯನವರು ಒಬ್ರು ಮಾತ್ರ ಮಟೋಳಿ ಸರ್ ತರ ಆಲೋಚನೆ ಮಾಡಿ, what A waste, ಎಷ್ಟು ಅದ್ಭುತವಾದ ನೀರ ಏನೋ ದಬೆ ದಬೆ ನೀರು ಬಿದ್ದು ವೇಸ್ಟ್ ಆಗ್ತದ ಅಂತ ತಿಳ್ಕೊಂಡು ಅದಕ್ಕೆ ಚಕ್ರಗಳನ್ನು ಕೂಡಿಸಿ ವಿದ್ಯುತ್ತನ್ನ ಉತ್ಪಾದನೆ ಮಾಡಿದ್ರು. ಇಂಥವ್ರೊಬ್ಬರ ಮಾರ್ಗದರ್ಶನ ನಮಗ ಬಹಳ ಅವಶ್ಯದ. ನಮ್ಮ ಶಿವಾನಂದ ಶೆಲ್ಲಿಕೇರಿ ಅವರು, ಗುರುರಾಜ್ ಲೂತಿ ಅವರು ಆ ಪುಸ್ತಕವನ್ನು ಬಹಳ ಅಚ್ಚುಕಟ್ಟಾಗಿ ಬಿಡುಗಡೆ ಮಾಡಿದ್ರು ಅವತ್ತ ಬೀಳಗಿ ಸಾಹಿತ್ಯ ಸಮ್ಮೇಳನದಲ್ಲಿ. ಅಂತಹ ಒಂದು ಅದ್ಭುತ ಸಂಗ್ರಹವನ್ನು ಮಾಡಿದ್ರು ಅಂತ ತಿಳ್ಕೊಂಡ ಇವತ್ತು ಅದನ್ನು ಮಟೋಳಿ ಸರ್ ನೋಡಿ ಅವ್ರ ತಲೆಯೊಳಗೆ ಬಂದಂತ ಆಲೋಚನೆಯನ್ನ ನಿಮ್ಮೆಲ್ಲರಿಗೂ ಸನ್ಮಾನ ಮಾಡೋದ್ರ ಮೂಲಕ ನೋಡ್ರಿ, ಅವ್ರು ರಿಟೈರ್ಡ್ ಆಗಿನ ಒಂದ ಸನೆ ಸನೆ ಎಂಟತ್ತು ವರ್ಷ ಆಗ್ಲಿಕ್ಕೆ ಬಂತು. ನಿನ್ನೆ ನಿಜವಾಗ್ಲೂ ಅವ್ರಿಗೆ ಆರಾಮಿದ್ದಿಲ್ಲ, ಸ್ವಲ್ಪ ಮಳೆ ಆಗಿತ್ತು, ಕೋಲ್ಡ್ ಆಗಿತ್ತು ಅವ್ರಿಗೆ, ಹೌದಾ? ಅಂತ ಸಂದರ್ಭದಲ್ಲಿನೂ ಕೂಡ ಅವರು ಹಾಗೆ ನಮ್ ಜೊತೆ ಒಂದು ಪೂರ್ವಭಾವಿ ಸಭೆಗೆ ಗಿರಡ್ಡಿ ಸರ್, ನಾವು ಗಿರ್ಗಾಮಿ ಅವರು ಎಲ್ಲರೂ ಇದೇ ಹಾಲಲ್ಲಿ ಕೂತ್ಕೊಂಡ ಯೋಚನೆ ಮಾಡಿ ನಿರೂಪಣೆ ಮಾಡಕ್ಕೊಬ್ರು ಯಾರು ಸಿಗ್ಲಿಲ್ಲ. ನಮ್ಮ ಸಂಗಮೇಶ್, ದಿವಂಗತ ಸಂಗಮೇಶ್ ಕೋಟಿಯವರ ಧರ್ಮ ಪತ್ನಿಯರಾದ ಭಾಗ್ಯ ಕೋಟಿಯವರಿಗೆ, ಸರ್ ಇಲ್ಲ ನಾನು ಹೇಳ್ತೀನಿ ಅಂತ ಎಲ್ಲಾ ಕಾರ್ಯಕ್ರಮವನ್ನು ಬಹಳ ಸಾಂಗವಾಗಿ ಹೋಯ್ತು. ಒಂದು ಪುಸ್ತಕ, ಒಂದು ನಾಟಕ ಒಬ್ಬ ವ್ಯಕ್ತಿ ಮೇಲೆ ಹೇಗೆ ಪ್ರಭಾವ ಬೀರ್ತದ. ಸತ್ಯ ಹರಿಶ್ಚಂದ್ರನ ನಾಟಕ ಗಾಂಧೀಜಿಯವರ ಮೇಲೆ ಎಷ್ಟು ಪ್ರಭಾವ ಬೀರಿತೋ ಅವ್ರ ಜೀವನನ ಪರಿವರ್ತನೆ ಆಗಿ ಸತ್ಯ ಮಾತಾಡ್ಲಿಕ್ಕೆ ಪ್ರಾರಂಭಿಸಿದ. ನಿಮಗೊಂದು ವಿಷಯ ಗೊತ್ತಿರ್ಲಿ, ಒಂದು ಊರೊಳಗ ಒಬ್ಬ ಸತ್ಯ ಹರಿಶ್ಚಂದ್ರನ ಪಾತ್ರ ಮಾಡ್ತಾನ, ನಾಟಕ ಮಾಡ್ತಾನ. ಊರಾಗ ಅವನ ಜನ ಅಂತಾರ, ಏನಂತಾರ, ಜೀವನದೊಳಗ ಒಂದೂ ಸತ್ಯವನ್ನ ಹೇಳಿಲ್ಲಪ್ಪ ನೀನು ಅಂತಾರ. ನಿಮ್ಗೆ ಆಶ್ಚರ್ಯ ಅನಿಸ್ಬೋದಲ್ಲ, ಆದ್ರ ಪಾತ್ರನ ಮಾಡಿರ್ತಾನ, ಆದ್ರ ಅವ ಏನ್ ಮಾಡಿರ್ದಿಲ್ಲ, ಜೀವನದೊಳಗೆ ಸತ್ಯವನ್ನೇ ಹೇಳಿರೋದಿಲ್ಲ. ಇವತ್ತು ಪ್ರಶಸ್ತಿಗಾಗಿ ನಡೆಯುವ ಲಾಭಿಗಳ ನಿಮಗೆಲ್ಲ ಗೊತ್ತದಾವ. ಅಂಥದ್ರ ಮಧ್ಯದಲ್ಲೇನ ನಿಮ್ಮೆಲ್ಲರನ್ನು ಕರೆಸಿ ಅವರು ಸರ್ ಹಂಗ ನಾವು ವಾಕಿಂಗ್ ಮಾಡೋದ್ನಾಗ ಕೇಳ್ತಿದ್ದಾರೆ, ಸರ್ ಮೊನ್ನೆನ ಕನ್ನಡ ಭಾಷಾ ಶಿಕ್ಷಕರಿಗೆ ಸನ್ಮಾನ ಮಾಡಿದ್ರಿ, ಅದಾದ ನಂತರ ಮತ್ತೊಂದು ಕಾರ್ಯಕ್ರಮ ಆಗಿದೆ ಇಲ್ಲಿ. ಕೆಲವು ಹಿರಿಯರನ್ನ ಸಮಾಜಕ್ಕ ಕೊಡುಗೆಗಳನ್ನು ಕೊಟ್ಟಂತ ಮಹನೀಯರನ್ನ ಒಂದು ಹತ್ತು ಜನರನ್ನು ಕರೆಸಿ ಇದೇ ವೇದಿಕೆ ಮೇಲೆ ಅವರು ಸನ್ಮಾನ ಮಾಡಿದ್ರು. ಇದು ಮೂರನೇ ಕಾರ್ಯಕ್ರಮ. ಈಗ ಒಂದ್ ಎರಡ್ ಮೂರ್ ತಿಂಗಳೊಳಗನ ಜೂನ್ದಿಂದ ಇತ್ತೀಚೆಗೆ ಇದು ಮೂರನೇ ಕಾರ್ಯಕ್ರಮ. ಮತ್ತು ಮುಂದಿನ ಕಾರ್ಯಕ್ರಮ ಸಿದ್ಧದ, ಅವರು ರೆಡಿ ಅದ. ನಿನ್ನೆ ನಾ ವಾಕಿಂಗ್ ಬಂದಾಗ ಹೇಳಿದ್ರು ಅವ್ರು, ಸರ್ ಇದ್ರ ಮುಂದಿನ ಒಂದು ಕಾರ್ಯಕ್ರಮ ಸಿದ್ಧದ. ಅವ್ರ ಒಂದು ಮಾತನ್ನ ನಾನ್ ಬಹಳ ಮೆಚ್ಕೊಂಡಿದ್ದೀನಿ. ನನಗ್ ಪುನಃ ಪುನಃ ಹೇಳ್ತಿರ್ತಾರ ಅವ್ರು, ಸರ ನಮಗೆ ಏನೇನ್ ನೀಗ್ತದ್ಲ ಅದನ್ನ ನಾವು ಮಾಡ್ತಿರ್ಬೇಕು, ನಮಗೆ ಏನೇನ್ ಮಾಡಕ್ ಸಾಧ್ಯದಲ್ಲ ಆ ಒಳ್ಳೆ ಕಾರ್ಯವನ್ನ ನಾವೇನ್ ಮಾಡ್ತಿರ್ಬೇಕು, ಏನ್ ಮಾಡ್ತಿರ್ಬೇಕು, ಮಾಡ್ತಾ ಇರ್ಬೇಕ. ಇದರ ಅರ್ಥ ಏನು ಅಂತಂದ್ರ, ನಿಮಗೇನೋ ಅವ್ರ ಒಂದು ಸನ್ಮಾನ ಮಾಡಿ ನಿಮ್ಮನ್ನ ಒಂದ್ ಸಮಾಜಕ್ಕೆ ಬಿಟ್ರಲ್ಲ, ನೀವೇನ್ ಮಾಡ್ಬೇಕು, ನಿಮ್ಮ ಜವಾಬ್ದಾರಿ ಬಹಳ ಹೆಚ್ಚಾಯ್ತು ಇವಾಗ. ಒಂದು ಒಬ್ಬ ಕವಿ ಒಬ್ಬ ಪುಸ್ತಕವನ್ನು ಬರೆದು ಪ್ರಕಟ ಮಾಡ್ಬೇಕಾದ್ರ ಅದ್ರದ ಸಮಸ್ಯೆ ಏನದ ಆ ಕವಿಗೆ ಗೊತ್ತು.
ಮುಂದೆ ಆ ಪುಸ್ತಕವನ್ನ ಯಾರಾದ್ರೂ ಓದುತ್ತಾರೆಯೇ ಅಂತ ಪ್ರಶ್ನೆ ಮಾಡಿದಾಗ ನಮ್ಗೆ ಗೊತ್ತದ ಏನಾಗ್ತದ ಅಂತ ಹೇಳಿ. ಇಂಥ ಕಾಲಘಟ್ಟದಲ್ಲಿ, ಮೊಬೈಲ್ ಎಂಬ ಮಾಯಾಲೋಕದ ಕಾಲಘಟ್ಟದಲ್ಲಿ ನಾವು ಪುಸ್ತಕಗಳನ್ನು ಓದುವ ಹವ್ಯಾಸವನ್ನು ಇವತ್ತು ಕಳ್ಕೊಂಡ್ ಬಿಟ್ವಿ. ಇದು ಬಹಳ ದುರದೃಷ್ಟಕರ. ಇಂತಹ ಸಂದರ್ಭದಲ್ಲಿನೂ ಕೂಡ ಇಂತಹ ಮೌಲ್ಯಯುತವಾದಂತಹ ಪುಸ್ತಕಗಳು ಅಲ್ಲಲ್ಲಲ್ಲಲ್ಲೇ ಓದ್ಲಿಕ್ಕೆ ಯೋಗ್ಯ ಅದಾವು ಅಂತಂದ್ರ ನಿಜವಾಗ್ಲೂ ನಾವು ಧನ್ಯರು, ನಾವು ಧನ್ಯರು.